ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವ ದೂಡುತ್ತ ಗಣಗಾಪುರದೊಳು ನೆಲೆಸಿರುವೆ, ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ, ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ, ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ, ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ, ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ, ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ನಾಲ್ಕನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಮುಂದುವರೆದ ಗುರುಗಳ ಗಾಣಗಾಪುರದ ಪ್ರಸಂಗಗಳ ಎರಡನೇ ಭಾಗ ಮದೋನ್ಮತ್ತ ಬ್ರಾಹ್ಮಣರು ಗುರುಗಳ ಎದುರಿಗೆ ವೇದಜ್ಞರೆಂದು ಜಂಬದಿಂದ ಮೆರೆದದ್ದು ಹಾಗೂ ಅವರುಗಳು ಗುರುಗಳ ಕೋಪಕ್ಕೆ ಗುರಿಯಾದದ್ದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಕ್ಕೆ ವಿದುರಾ ನಗರದಲ್ಲಿ, ಅಂದರೆ ಎಂದಿನ ಬೀದರ ನಗರದಲ್ಲಿ, ಅತಿ ಕ್ರೂರಿಯು ಬ್ರಹ್ಮದ್ವೇಷಿಯು ಜೀವ ಹಿಂಸಕನೂ ಆದಂತಹ ಓರ್ವ ಯವನ ರಾಜನು ಬ್ರಾಹ್ಮಣರನ್ನು ಕುರಿತು ತನ್ನ ಮುಂದೆ ವೇದಗಳನ್ನೆಲ್ಲ ಹೇಳಿರೆಂದು ವಾದಿಸುತ್ತಿದ್ದನು. ಅಷ್ಟೇ ಅಲ್ಲದೆ ಸರ್ವರಲ್ಲಿಯೂ ಮಾನ್ಯವಂತನಾಗಿ ವೇದಾರ್ಥಗಳನ್ನು ಹೇಳುವ ಬ್ರಾಹ್ಮಣರನ್ನು ತಾನು ಪೂಜಿಸಿ ವಿಶೇಷ ದಕ್ಷಿಣೆ ಕೊಡುವುದಾಗಿಯೂ ಹೇಳುತ್ತಿದ್ದನು. ಅವನ ಈ ಆಹ್ವಾನವನ್ನು ಜ್ಞಾನಿ ಜನರು ತಿರಸ್ಕರಿಸುತ್ತಿದ್ದರು. ವೇದವು ತಮಗೆ ಗೊತ್ತಿಲ್ಲವೆನ್ನುತ್ತಿದ್ದರು. ಆದರೆ ಮತಿಹೀನ ಅಜ್ಞಾನಿ ಬ್ರಾಹ್ಮಣರು ದಕ್ಷಿಣೆಯ ಆಸೆಗಾಗಿ ಅವನ ಮುಂದೆ ಹೋಗಿ ಒಳ್ಳೆಯ ಸಂಭ್ರಮದಿಂದ ವೇದಶಾಸ್ತ್ರಗಳನ್ನು ಹೇಳುತ್ತಿದ್ದರು. ರಾಜನು ಆ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಡುತ್ತಿದ್ದನು. ಈ ಸುದ್ದಿಯು ಪರವೂರುಗಳೊಳಗೆ ಹರಡಿತು. ಧನಲೋಭದಿಂದ ಅಲ್ಲಿಯ ಕೆಲವು ನಿಪುಣ ಬ್ರಾಹ್ಮಣರು ವಿದುರಾ ನಗರಕ್ಕೆ ಬಂದು ಆ ಯವನನ ಮುಂದೆ ವೇದಾರ್ಥಗಳನ್ನು ತಮಗೆ ತಿಳಿದಂತೆ ಹೇಳಿ ಸಂಭಾವನೆ ಪಡೆಯುತ್ತಿದ್ದರು. ದುರಾಚಾರಿಗಳು ಮದೋನ್ಮತ್ತರು ಆದವರೇ ಈ ಕಲಿಯುಗದಲ್ಲಿ ಯುಗಪುರುಷನ ಪ್ರೀತಿಗೆ ಪಾತ್ರರಾದವರು. ಹೀಗಿರುತ್ತಿರಲು ಒಂದಾನೊಂದು ದಿನ ಉತ್ತರ ದೇಶದ ಮಂದಭಾಗ್ಯರಾದ ಇಬ್ಬರು ಬ್ರಾಹ್ಮಣರು ಆ ರಾಜನ ಭೆಟ್ಟಿಗಾಗಿ ಬಂದು ತಮಗೆ ನಾಲ್ಕು ವೇದಗಳು ಆರು ಶಾಸ್ತ್ರಗಳು ಬರುತ್ತವೆಂದು, ನೆರೆಯ ನಾಲ್ಕು ರಾಜ್ಯಗಳಲ್ಲಿ ತಮ್ಮ ಸಮಾನ ಯೋಗ್ಯತೆಯುಳ್ಳವರು ಯಾರೂ ಇಲ್ಲವೆಂದು, ಒಂದು ವೇಳೆ ಇರುವುದೇ ಆದರೆ ವಾದಿಸಲು ಅವರಿಗೆ ಆಹ್ವಾನಿಸುವೆವೆಂದು ಸ್ವಪ್ರಶಂಸೆಯನ್ನು ಅವನ ಮುಂದೆ ಮಾಡಿಕೊಳ್ಳತೊಡಗಿದರು. ಆ ಬ್ರಾಹ್ಮಣರ ಬರೀ ಪ್ರ ಸ್ವಪ್ರತಿಷ್ಠೆಗೆ ಮಾರುಹೋದ ಆ ಯವನನು ತನ್ನ ಊರ ಯಾವತ್ತೂ ಬ್ರಾಹ್ಮಣರನ್ನು ಕರೆಯಿಸಿಕೊಂಡು ಉತ್ತರ ದೇಶದ ಆ ಇಬ್ಬರು ಬ್ರಾಹ್ಮಣರನ್ನು ವಾದದಲ್ಲಿ ಗೆದ್ದುದೇ ಆದರೆ ಅಪಾರ ಹಣ ಕೊಡುವ ಅಮಿಷವನ್ನೊಡ್ಡಿದನು. ಆದರೆ ಆ ಊರ ಜ್ಞಾನಿ ಬ್ರಾಹ್ಮಣರು ಅವನ ಬಲೆಗೆ ಬೀಳದೆ ತಾವು ಆ ಬ್ರಾಹ್ಮಣರನ್ನು ಜಯಿಸುವುದು ಶಕ್ಯವಿಲ್ಲವೆಂದು, ಆದುದರಿಂದ ಅವರನ್ನೇ ಗೌರವಿಸಬೇಕೆಂದು ಹೇಳಿದರು. ಆಗ ಆ ಯವನ ರಾಜನು ವಿಶಿಷ್ಟ ವಸ್ತ್ರಾಲಂಕಾರಗಳಿಂದ ಆ ಇಬ್ಬರು ಬ್ರಾಹ್ಮಣರನ್ನು ಅಲಂಕರಿಸಿ ಆನೆಯ ಮೇಲೆ ಕೂರಿಸಿ ಅವರನ್ನು ನಗರದಲ್ಲಿ ಮೆರೆಸಿದನಲ್ಲದೆ ಅವರಿಗೆ ಸರಿಗಟ್ಟಬಲ್ಲ ಬ್ರಾಹ್ಮಣರು ಯಾರೂ ಇಲ್ಲವೆಂದು ಸಾರಿ ಸಾರಿ ಹೇಳಿದನು. ಇದರಿಂದಾಗಿ ಸೊಕ್ಕಿನಿಂದ ಆ ಬ್ರಾಹ್ಮಣರು ಆ ಊರ ಬ್ರಾಹ್ಮಣರನ್ನು ನಿಂದಿಸುತ್ತಾ ಊರ ತುಂಬ ಹೆಮ್ಮೆಯಿಂದ ತಿರುಗಾಡತೊಡಗಿದರು. ಇಷ್ಟಾದರೂ ಆ ಊರ ಬ್ರಾಹ್ಮಣರು ಯಾವ ಪ್ರತಿಕ್ರಿಯೆಯನ್ನು ಮಾಡದಿರಲು ಅವರೀರ್ವರು ಮದೋನ್ಮತ್ತರಾಗಿ ರಾಜನಿದ್ದೆಡೆಗೆ ಬಂದು ವೇದಶಾಸ್ತ್ರದಲ್ಲಿ ವಾದಿಸಬೇಕೆಂದು, ನಾವು ನಿಮ್ಮ ರಾಜ್ಯಕ್ಕೆ ಬಂದರೂ ನಿಮ್ಮಲ್ಲಿಯೇ ಯಾವ ಬ್ರಾಹ್ಮಣರು ನಮ್ಮೊಡನೆ ಸ್ಪರ್ಧಿಸಲು ಬರಲಿಲ್ಲ, ಆದುದರಿಂದ ನಾವು ನಿಮ್ಮ ರಾಜ್ಯದ ತುಂಬ ಸಂಚರಿಸಿ ಯಾರಾದರೂ ವಾದಕ್ಕೆ ಬರುವರೋ ಎಂದು ವಿಚಾರಿಸುವೆವು. ಯಾರೂ ಬರದಿದ್ದರೂ ಇಲ್ಲಿಯ ಬ್ರಾಹ್ಮಣರಿಂದ ನಮಗೆ ಜಯಪತ್ರವನ್ನಾದರೂ ಬರೆಸಿಕೊಡಿ, ನಾವು ನಮ್ಮೂರಿಗೆ ಹೋಗುವೆವು ಎಂದು ಹೇಳಿದರು. ಆ ಬ್ರಾಹ್ಮಣರ ವಿನಂತಿಯನ್ನು ರಾಜನು ಮನ್ನಿಸಲು ಅವರು ಮದೋನ್ಮತ್ತರಾಗಿ ಆ ರಾಜ್ಯದ ಗ್ರಾಮ ಗ್ರಾಮಗಳನ್ನು ಅಡ್ಡಾಡುತ್ತಾ ವಾದಕ್ಕೆ ಯಾರೂ ಸಿಗದಿರಲು ಅಲ್ಲಿಯ ಬ್ರಾಹ್ಮಣರಿಂದ ಜಯಪತ್ರಗಳನ್ನು ಬರೆಸಿಕೊಳ್ಳುತ್ತಾ ಅಡ್ಡಾಡಿದರು. ಅವರ ದಿಗ್ವಿಜಯದಲ್ಲಿ ಅಲೆಯುತ್ತಾ ಒಮ್ಮೆ ಭೀಮಾನದಿಯ ದಂಡೆಯ ಮೇಲಿರುವ ಕುಮಶಿ ಗ್ರಾಮಕ್ಕೆ ಬಂದರು. ಅಲ್ಲಿಯೂ ಅವರು ಅಹಂಕಾರದಿಂದ ತಮ್ಮೊಡನೆ ವಾದಕ್ಕೆ ಬರಬೇಕೆಂದು ಅಲ್ಲಿಯ ಬ್ರಾಹ್ಮಣರನ್ನು ಆಹ್ವಾನಿಸಲು ಆ ಊರ ಬ್ರಾಹ್ಮಣರು ಅವರಿಗೆ ತ್ರಿವಿಕ್ರಮ ಭಾರತಿ ಯತಿಗಳ ಹೆಸರನ್ನು ಸೂಚಿಸಿದರು. ಅದರಂತೆ ಆ ಬ್ರಾಹ್ಮಣರು ತ್ರಿವಿಕ್ರಮ ಭಾರತಿ ಯತಿಗಳಿದ್ದಲ್ಲಿಗೆ ಹೋಗಿ ತಮ್ಮೊಡನೆ ವಾದಿಸಿ ತಮ್ಮನ್ನು ಜಯಿಸಬೇಕೆಂದು, ಇಲ್ಲವಾದರೆ ಜಯಪತ್ರವನ್ನು ಬರೆದುಕೊಡಬೇಕೆಂದು ಹೇಳಿದರು. ಇವರ ಉನ್ಮಾದದ ಮಾತುಗಳನ್ನು ಕೇಳಿ ತ್ರಿವಿಕ್ರಮ ಯತಿಗಳು, ನನಗೆ ಒಂದು ವೇದವೂ ಬರುವುದಿಲ್ಲ, ಒಂದು ವೇಳೆ ನನಗೆ ವೇದಗಳು ಬರುತ್ತಿದ್ದರೆ ನಾನು ಅರಣ್ಯದಲ್ಲೇಕೆ ಇರುತ್ತಿದ್ದೆ? ನಿಮ್ಮ ಹಾಗೆ ನನ್ನನ್ನು ಎಲ್ಲ ರಾಜರು ಬರಮಾಡಿಕೊಂಡು ಗೌರವಿಸಿ ವಂದಿಸುತ್ತಿದ್ದರು. ಏನೂ ಬರುವುದಿಲ್ಲವಾದುದರಿಂದ ನಾನು ಅರಣ್ಯ ಸೇರಿ ಈಗ ತಪಸ್ವಿಯೂ ಭಿಕ್ಷುಕನೂ ಆಗಿದ್ದೇನೆ. ವೇದಗಳು ಬರುತ್ತವೆ ಎಂಬ ಅಭಿಮಾನದಿಂದ ನಾನು ಇದುವರೆಗೆ ಯಾರನ್ನೂ ಸೋಲಿಸಿಲ್ಲ, ಯಾರಿಂದಲೂ ಜಯಪತ್ರ ದೊರಕಿಸಿಕೊಳ್ಳಲಿಲ್ಲ ಎಂದು ಹೇಳಿದರು. ಆಗ ಆ ಇಬ್ಬರು ಬ್ರಾಹ್ಮಣರು ಸಿಟ್ಟಿಗೆದ್ದು ತಮ್ಮೊಡನಿದ್ದ ಜಯಪತ್ರಗಳನ್ನೆಲ್ಲ ತ್ರಿವಿಕ್ರಮ ಯತಿಗಳಿಗೆ ತೋರಿಸಿ, ನೀವು ನಮ್ಮೊಡನೆ ವಾದಿಸಿರಿ, ಇಲ್ಲವೇ ಜಯಪತ್ರ ಬರೆದುಕೊಡಿ ಎಂದು ಪೀಡಿಸತೊಡಗಿದರು. ಆಗ ತ್ರಿವಿಕ್ರಮ ಭಾರತಿಯು ಇವರಿಗೆ ತಕ್ಕ ಶಾಸ್ತಿಯನ್ನು ಮಾಡಿಸಬೇಕೆಂದು ತಮ್ಮ ಮನಸ್ಸಿನಲ್ಲಿಯೇ ನಿರ್ಧರಿಸಿ ಇವರನ್ನು ಅವರನ್ನು ನೀವು ಹಠ ಹಿಡಿಯುವುದೇ ಆದರೆ ಗಾಣಗಾಪುರಕ್ಕೆ ನನ್ನೊಡನೆ ಬನ್ನಿ, ಅಲ್ಲಿ ಸವಿಸ್ತಾರವಾಗಿ ನಿಮಗೆ ಜಯಪತ್ರ ಬರೆಸಿಕೊಡುವೆವು, ಅಲ್ಲಿ ನಮ್ಮ ಗುರುಗಳಿರುವರು, ಅವರಿಂದ ವಾದ ಮಾಡಿಸಿ ನಿಮ್ಮ ಮನದಿಚ್ಛೆಯನ್ನು ಪೂರ್ಣಗೊಳಿಸುವೆವು ಎಂದು ಹೇಳಿದರು. ಅದಕ್ಕೆ ಆ ಪಂಡಿತರು ಒಪ್ಪಿ ತಾವು ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡು ತ್ರಿವಿಕ್ರಮ ಯತಿಗಳನ್ನು ನಡ ನಡೆಸುತ್ತಾ ಗಾಣಗಾಪುರಕ್ಕೆ ಹೋದರು. ಹೀಗೆ ಮಾಡಿದುದರಿಂದ ತಾವು ಅಲ್ಪಾಯುಷಿಗಳಾದೆವು ಎಂಬ ತಿಳುವಳಿಕೆಯು ಅವರೀರ್ವರಿಗೂ ಬರಲಿಲ್ಲ.
ಗಾಣಗಾಪುರಕ್ಕೆ ಹೋಗಿ ಶ್ರೀ ನರಸಿಂಹ ಸರಸ್ವತಿ ಗುರುಗಳಿಗೆ ವಂದಿಸಿದ ತ್ರಿವಿಕ್ರಮ ಭಾರತಿ ಯತಿಗಳು ಗುರುಸ್ತೋತ್ರವನ್ನು ಮಾಡಿ ತಾವು ಬಂದ ಕಾರ್ಯವನ್ನು ಗುರುಗಳಿಗೆ ಅರಿಕೆ ಮಾಡಿಕೊಟ್ಟು ಮುಂದೆ ತಾವು ಹೇಗೆ ವರ್ತಿಸಬೇಕೆಂದು ತಿಳಿಸಬೇಕಾಗಿ ಬೇಡಿಕೊಂಡರು. ನಂತರ ಗುರುವಾಜ್ಞೆಯಂತೆ ತ್ರಿವಿಕ್ರಮ ಭಾರತಿ ಯತಿಗಳು ಆ ಬ್ರಾಹ್ಮಣ ದ್ವಯರನ್ನು ಕರೆದು ಗುರುಗಳ ಸಮ್ಮುಖದಲ್ಲಿ ನಿಲ್ಲಿಸಲು, ಎಲೈ ವಿಪ್ರರೇ, ನಮ್ಮ ಸಂಗಡ ನಿಮ್ಮ ವಾದಬೇಕೆ? ತಪಸ್ವಿಯಾದ ಯತಿಗಳು ನಾವು, ನಮ್ಮಿಂದ ನಿಮಗೆ ಜಯಪತ್ರ ಬೇಕೆ? ಅಲ್ಲದೆ ಈ ವಾದದಿಂದ ನಿಮಗೆ ಆಗತಕ್ಕ ಲಾಭವೇನು? ನಿಮಗೆ ಬರುವ ಮಹಿಮೆಯೇನು ಎಂದು ಗುರುಗಳು ಪ್ರಶ್ನಿಸಿದರು. ಆಗ ಈರ್ವರು ತಾವು ತಮ್ಮೊಡನೆ ತಂದಿದ್ದ ಎಲ್ಲ ಜಯಪತ್ರಗಳನ್ನು ಗುರುಗಳಿಗೆ ತೋರಿಸಿ ತಾವು ತ್ರಿವಿಕ್ರಮ ಯತಿಗಳನ್ನು ವಾದಕ್ಕೆ ಕರೆಯಲು ಅವರು ಸಿಟ್ಟಿಗೆದ್ದು ನಮ್ಮನ್ನು ತಮ್ಮ ಸನ್ನಿಧಿಗೆ ಕರೆತಂದಿರುವುದಾಗಿಯೂ ಅಭಿಮಾನವಿದ್ದುದೇ ಆದರೆ ನೀವಿಬ್ಬರು ನಮ್ಮೊಡನೆ ವೇದಶಾಸ್ತ್ರ ವ್ಯಾಕರಣಗಳಲ್ಲಿ ವಾದಿಸಿರೆಂದು ಕರೆಯುತ್ತರು. ಆಗ ಗುರುಗಳು, ಎಲೈ ಬ್ರಾಹ್ಮಣರೇ, ಗರ್ವದಿಂದ ಎಷ್ಟೋ ದಾನವರು ಮೃತ್ಯುವನ್ನು ಹೊಂದಿದರು ಎಂದ ಮೇಲೆ ಮನುಷ್ಯರ ಪಾಡೇನು? ಬಲಿ, ವಾ ಬಾಣಾಸುರ, ರಾವಣ, ಕೌರವರು ಗರ್ವದಿಂದ ಯಾವ ಗತಿ ಹೊಂದಿದರು? ಬ್ರಹ್ಮನೇ ಮೊದಲಾದವರಿಗೆ ಆ ವೇದದ ಅಂತವು ತಿಳಿಯದಿ ತಿಳಿದಿರುವುದ ತಿಳಿಯದಿರುವುದು ಎಂದ ಮೇಲೆ ನಮ್ಮ ಪಾಡೇನು? ನಾಲ್ಕು ವೇದಗಳನ್ನು ಬಲ್ಲೆವು ಎಂದೆನ್ನುವ ನಿಮಗಾದರೂ ವೇದದ ಅಂತವು ತಿಳಿದಿರುವುದೇ? ನೀವು ಈ ಭ್ರಾಂತಿಯನ್ನು ಬಿಟ್ಟು ನಿಮ್ಮ ಹಿತದ ಕಡೆಗೆ ಲಕ್ಷ್ಯ ಕೊಡಿರಿ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಆ ಶ್ರೀ ಗುರುಗಳು ಆ ಬ್ರಾಹ್ಮಣರಿಗೆ ನಾಲ್ಕು ವೇದಗಳ ಆದ್ಯಂತವನ್ನು ಆದ್ಯಂತಗಳನ್ನು ಹೇಳಹತ್ತಿದರು. ಅದು ಎಂತೆಂದರೆ, ಎಲೈ ಪಂಡಿತರೇ, ವೇದಗಳು ಅನಂತವಿರುವವು, ಅವುಗಳ ಅಂತವು ಬ್ರಹ್ಮನಿಗೂ ಕೂಡ ತಿಳಿಯುವುದಿಲ್ಲ. ನಾರಾಯಣನಿಂದ ವೇದವ್ಯಾಸ ಮುನಿಗಳ ಅವತಾರವಾಯಿತು. ಅವರೇ ವೇದಗಳನ್ನು ವ್ಯಕ್ತಗೊಳಿಸಿ ವೇದವ್ಯಾಸ ಎಂಬ ಹೆಸರನ್ನು ಪಡೆದರು. ಅವರಿಂದಲೂ ಕೂಡ ವೇದಗಳ ಪೂರ್ಣತೆಯಾಗಲಿಲ್ಲ. ಆ ವ್ಯಾಸರಲ್ಲಿ ಪೈಲ, ವೈಶಂಪಾಯನ, ಜೈಮಿನಿ ಮತ್ತು ಹಾಗೂ ಸುಮಂತ ಹೀಗೆ ನಾಲ್ವರು ಶಿಷ್ಯರಿದ್ದರು. ಆ ಶಿಷ್ಯರು ವೇದಾಭ್ಯಾಸ ಮಾಡುವ ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಲು ವ್ಯಾಸರು, ಶಿಷ್ಯರೇ, ಎಲ್ಲ ವೇದಗಳ ಅಭ್ಯಾಸವು ನಿಮಗೆ ಅಶಕ್ಯ ಎಂದು ಹೇಳಿದರು. ಒಂದೇ ವೇದವನ್ನು ಕಲಿಯುವುದಕ್ಕೆ ಕಲ್ಪಾವಧಿಯ ಕಾಲ ಬೇಕಾಗುವುದು. ಅಂದ ಮೇಲೆ ನಾಲ್ಕು ವೇದಗಳನ್ನು ಎಂತು ಕಲಿಯುವಿರಿ? ಈ ವೇದಗಳ ಬಗೆಗೆ ಆದ್ಯಂತ ಹೇಳುವೆನು ಕೇಳಿರಿ. ಪೂರ್ವಕಾಲದಲ್ಲಿ ಭರದ್ವಾಜನೆಂಬ ಪ್ರಖ್ಯಾತ ಋಷಿಯು ಬಹುಕಾಲ ವೇದಗಳ ಅಭ್ಯಾಸ ಮಾಡಿದನು. ಅವನಿಗೆ ವೇದಗಳ ಸ್ವಲ್ಪಾಂಶ ಲಭಿಸಿತು. ಅವನು ಮತ್ತೆ ತಪಸ್ಸು ಮಾಡಿ ಬ್ರಹ್ಮನನ್ನು ಪ್ರಸನ್ನೀಕರಿಸಿಕೊಂಡು, ಸ್ವಾಮಿ, ನಾನು ಬ್ರಹ್ಮಚರ್ಯಾಶ್ರಮದಲ್ಲಿ ಇದ್ದುಕೊಂಡು ವೇದಗಳನ್ನು ಆದ್ಯಂತವಾಗಿ ಕಲಿಯುವೆನು. ಆದ್ದರಿಂದ ನೀವು ವೇದಾಂತವನ್ನು ತೋರಿರಿ, ಅಲ್ಲದೆ ಅವೆಲ್ಲವನ್ನು ನನಗೆ ಕಲಿಸಬೇಕು ಎಂದು ಬೇಡಿಕೊಂಡನು. ಅದಕ್ಕೆ ಬ್ರಹ್ಮನು, ಭರದ್ವಾಜ, ವೇದಗಳಿಗೆ ಮಿತಿಯೇ ಇರುವುದಿಲ್ಲ ಅಂದ ಮೇಲೆ ಅವೆಲ್ಲವನ್ನು ಅದೆಂತು ಕಲಿಸಲಿ? ನಾನು ನಿನಗೆ ಅವುಗಳನ್ನು ಮಾತ್ರ ತೋರಿಸುವೆನು. ನೋಡು, ನಿನ್ನಲ್ಲಿ ಅವುಗಳನ್ನು ಕಲಿಯುವ ಶಕ್ತಿ ಉಂಟಾಗಲು ಯಾವಾಗಲೂ ಅಭ್ಯಾಸ ಮಾಡು ಎಂದು ಹೇಳಿ ಬ್ರಹ್ಮನು ಅವನಿಗೆ ಮೂರು ಪರ್ವತಗಳಷ್ಟು ಉನ್ನತವಾಗಿದ್ದ ವೇದಗಳ ರಾಶಿಗಳನ್ನು ತೋರಿಸಿದನು.
ಕೋಟಿ ಸೂರ್ಯ ಪ್ರಕಾಶಮಾನವಾಗಿರುವ ಆ ವೇದಗಳ ರಾಶಿಯನ್ನು ನೋಡಿ ಆ ಭರದ್ವಾಜನು ಬೆದರಿದನು. ಇಷ್ಟು ವೇದರಾಶಿಯನ್ನು ನಾನು ಹೇಗೆ ಕಲಿಯಲಿ? ಮೂರು ಕಲ್ಪಗಳವರೆಗೂ ನಾಲ್ಕು ಆಶ್ರಮ ಆಚರಿಸಿ ಕಲಿತರೂ ಸಾಧ್ಯವಿಲ್ಲ ಎಂದು ನುಡಿದು ಬ್ರಹ್ಮನಿಗೆ ನಮಸ್ಕರಿಸಿದನು. ಮತ್ತು ಅವನು, ದೇವ, ಇಷ್ಟೆಲ್ಲ ಕಲಿಯಲು ಸಾಧ್ಯವಿಲ್ಲ, ಆದ್ದರಿಂದ ನಿನ್ನ ಮನಸ್ಸಿಗೆ ತಿಳಿದಷ್ಟನ್ನು ಕೊಡಬೇಕು ಎಂದೆನ್ನಲು ಬ್ರಹ್ಮನು ಆ ವೇದರಾಶಿಗಳಲ್ಲಿ ಮೂರು ಮುಷ್ಟಿ ವೇದಗಳನ್ನು ಮಾತ್ರ ಭರದ್ವಾಜರಿಗೆ ಕೊಡುವನು. ಬ್ರಹ್ಮನು ನೀಡಿದ ಆ ಮೂರು ಮುಷ್ಟಿ ವೇದಗಳೇ ಮೂರು ವೇದಗಳ ಮಂತ್ರಗಳಾದವು. ಭರದ್ವಾಜನು ಕೂಡಲೇ ಅವುಗಳನ್ನು ವಿಂಗಡಿಸಿ ಅವುಗಳಲ್ಲಿ ನಾಲ್ಕು ವೇದಗಳನ್ನು ಮಾಡಿ ಅಭ್ಯಾಸ ಮಾಡ ಹತ್ತಿದನು. ಆದರೂ ಅವುಗಳ ಪೂರ್ಣ ಅಭ್ಯಾಸ ಆಗಲಿಲ್ಲ. ಈಗ ಅವನು ಇಷ್ಟೆಲ್ಲ ವೇದಗಳನ್ನು ಹೇಗೆ ಕಲಿಯುವುದು? ಬ್ರಹ್ಮನ ನಾಲ್ಕು ಮುಖಗಳಿಂದ ಉದಿತವಾದ ಇವೆಲ್ಲವನ್ನು ಒಂದೇ ಮುಖದಿಂದ ಅಭ್ಯಸಿಸುವುದು ಅಶಕ್ಯವು. ಒಂದೊಂದು ವೇದವನ್ನು ಮುಗಿಸುವುದಕ್ಕೆ ಅವನಿಗೆ ಬಹು ಪ್ರಯತ್ನ ಮಾಡಬೇಕಾಯಿತು. ನಿಮಗೆ ಸ್ವಲ್ಪ ಮಾತ್ರ ಪಠಿಸುವುದಕ್ಕೆ ಹೇಳುವೆನು ಎಂದು ಮುಂದೆ ವ್ಯಾಸರು ತಮ್ಮ ಶಿಷ್ಯರಿಗೆ ಹೇಳಲು ಆ ಶಿಷ್ಯರು ತಮಗೆ ಒಂದೊಂದು ವೇದ ಮಾತ್ರ ಹೇಳಿರಿ, ನಮ್ಮ ಶಕ್ತಿಗೆಯನ್ನು ಅನುಸರಿಸಿ ಶಕ್ತಿಗನುಸರಿಸಿ ಅಭ್ಯಾಸ ಮಾಡುವೆವು ಎಂದು ನಾಲ್ವರು ಬೇಡಿಕೊಂಡರು. ಹಾಗೂ ಅವರು ವ್ಯಾಸರಿಗೆ ನಮಸ್ಕರಿಸಿ, ನಾರಾಯಣ, ಕೃಪೆ ಮಾಡುವುದು ಎನ್ನಲು ವ್ಯಾಸರು ಆ ಶಿಷ್ಯರ ಕರುಣಾವಚನ ಕೇಳಿ ಸಂತೋಷಪಟ್ಟು ಅವರಲ್ಲಿ ಪೈಲ ಎಂಬುವನಿಗೆ ಋಗ್ವೇದವನ್ನು ನಿರೂಪಿಸಿದರು. ಅವರು ಆ ಪೈಲನನ್ನು ಕುರಿತು, ಶಿಷ್ಯೋತ್ತಮನಾದ ಪೈಲನೆ, ನಿನಗೆ ಋಗ್ವೇದದ ಮಹಿಮೆಯನ್ನು ಹೇಳುವೆನು, ಧರ್ಮ ಕರ್ಮ ಧ್ಯಾನ ಪೂರ್ವಕ ಪಠಣ ಮಾಡು ಎನ್ನಲು ಪೈಲನು, ಗುರುಗಳೇ, ಆ ವೇದದ ಧ್ಯಾನಪೂರ್ವಕ ಲಕ್ಷಣವನ್ನು ಭೇದ ಅಭೇದಗಳನ್ನು ವಿಸ್ತರಿಸಿ ಹೇಳುವುದಾಗಬೇಕು. ನನಗೆ ಅದರಲ್ಲಿ ಶಕ್ಯವಾದಷ್ಟು ಭಕ್ತಿಯಿಂದ ಅಭ್ಯಾಸ ಮಾಡುವೆನು. ಗುರುವೇ, ನೀವು ನನಗೆ ಕಾಮಧೇನುವಿನಂತಿರುವಿರಿ. ಗುರುಮೂರ್ತಿಯೇ, ಕೃಪೆ ಮಾಡಿರಿ ಎಂದು ಕೈಮುಗಿದನು. ಆಗ ವ್ಯಾಸರು ಪೈಲನನ್ನು ಕುರಿತು, ಶಿಷ್ಯನೇ, ಋಗ್ವೇದಾಧ್ಯಯನ ಶ್ರವಣ ಮಾಡು. ಆ ವೇದದ ವರ್ಣರೂಪ, ವ್ಯಕ್ತಿಯ ಭೇದ ಭಾವ ಹೇಗಿರುವವು ಎಂಬುದನ್ನು ಹೇಳುವೆನು. ಎಂತೆಂದರೆ ಋಗ್ವೇದಕ್ಕೆ ಆಯುರ್ವೇದವು ಪ್ರಸಿದ್ಧವಾದ ವೇದವಾಗಿರುವುದು. ಈ ವೇದಕ್ಕೆ ಅತ್ರಿ ಗೋತ್ರವಿದ್ದು ದೇವತೆಯು ಶುದ್ಧ ಬ್ರಹ್ಮವಾಗಿರುವುದು. ಈ ವೇದದ ಛಂದಸ್ಸು ಗಾಯತ್ರಿ ವರ್ಣವು ರಕ್ತವರ್ಣವು. ಈ ವೇದದ ಛಂದಸ್ಸು ಗಾಯತ್ರಿ ವರ್ಣವು ರಕ್ತವರ್ಣವು. ಪದ್ಮಪತ್ರ, ಸದ್ವಸ ನೇತ್ರಗಳು, ವಿಸ್ತೀರ್ಣ ಗ್ರೀವವುಳ್ಳ ಕಂದು ಕಂಠವು, ಸ್ಮಶ್ ಶ್ಮಶ್ರು ಪ್ರಮಾಣದ ಕುಂಚಕೇಶಗಳು, ದೀರ್ಘವಾದ ದ್ವಿರತ್ನಗಳು. ಋಗ್ವೇದದ ಇಂಥ ರೂಪಧಾರಣ ಮಾಡಿದ ಮೂರ್ತಿಯನ್ನು ಧ್ಯಾನಿಸಬೇಕು. ಇನ್ನು ಈಗ ಋಗ್ವೇದದ ಭೇದಗಳನ್ನು ಹೇಳುವೆನು ಕೇಳು. ಈ ವೇದದ ಪ್ರಥಮ ಭೇದವು ಶ್ರಾವಕವು, ದ್ವಿತೀಯ ಚರ್ಯೆಯು ಶ್ರವಣವು. ಈ ಎರಡು ಶಾಖೆಗಳ ಪಾಠ ಕ್ರಮವಿಂತು ಕ್ರಮವು ಎಂತಿರುವುದು. ಚಟ ಶಕಟ ಶಾಖೆಗಳೆರಡು, ದಂಡವೆನ್ನುವುದು ಏಳನೆಯದು. ಈ ಏಳು ಭೇದಗಳು ನಿರ್ಗುಣಿಯಾಗಿರುವವು. ಇದಲ್ಲದೆ ಇನ್ನೂ ಐದು ಭೇದಗಳಿರುವವು. ಅವು ಯಾವುವೆಂದರೆ ಅಶ್ವಲಾಯಿನಿ, ಶಾಂಖಾಯಿನಿ, ಶೌಕಲ, ಬಾಷ್ಕಲ ಮತ್ತು ಮಾಂಡೂಕ್ಯ. ಈ ಪ್ರಕಾರ ಗುರುಗಳು ಆ ಬ್ರಾಹ್ಮಣನಿಗೆ ಋಗ್ವೇದದ ಹನ್ನೆರಡು ಭೇದಗಳನ್ನು ವ್ಯಾಸರು ನಿರೂಪಿಸಿರುವುದನ್ನು ಹೇಳಿದರು ಎನ್ನುವಲ್ಲಿಗೆ ಎನ್ನುತ್ತಾ ಗುರುಗಳು ಆ ವಾದಕ್ಕಾಗಿ ಬಂದ ಬ್ರಾಹ್ಮಣರನ್ನು ಕುರಿತು, ಎಲೈ, ನೀವು ಈ ಕಲಿಯುಗದಲ್ಲಿ ನಾಲ್ಕು ವೇದಗಳನ್ನು ಬಲ್ಲವರೆಂದು ಕೀರ್ತಿಯಿಂದ ಮೆರೆಯುವಿರಿ ಮತ್ತು ಅಧ್ಯಾಪಕರೆಂದು ಹೆಸರಾಗಿರುವಿರಿ. ಋಗ್ವೇದದ ಹನ್ನೆರಡು ಭೇದಗಳಲ್ಲಿ ಲಕ್ಷಣಯುತ ರೂಪದಿಂದ ವ್ಯಕ್ತವಾಗುವ ಒಂದು ಪ್ರಸಿದ್ಧ ಶಾಖೆ ಯಾವುದು ಎಂಬುದನ್ನು ನನಗೆ ಹೇಳಿರಿ ಎನ್ನಲು ಅವರು ಕಕ್ಕಾವಿಕ್ಕಿಯಾದರು. ಆಗ ಮತ್ತೆ ಗುರುಗಳು ಮುಂದುವರೆದು ವ್ಯಾಸಮುನಿಗಳು ಋಗ್ವೇದದ ಹನ್ನೆರಡು ಶಾಖೆಗಳನ್ನು ವಿಸ್ತರಿಸಿ ತಮ್ಮ ಶಿಷ್ಯ ಪೈಲನಿಗೆ ಹೇಳಿದುದನ್ನೇ ಆ ವಾದಿಗಳಿಗೆ ಹೇಳಿದರು. ನಂತರ ಆ ವಾದಿ ಬ್ರಾಹ್ಮಣರಿಗೆ ಇನ್ನು ಯಜುರ್ವೇದವನ್ನು ವಿಸ್ತಾರವಾಗಿ ಹೇಳುವೆನು ಮುಂದುವರಿ ಎಂದು ಮುಂದುವರಿಸಿ ಹೇಳಹತ್ತಿದರು. ಎಲೈ ಬ್ರಾಹ್ಮಣರೇ, ವ್ಯಾಸರು ತಮ್ಮ ಎರಡನೆಯ ಶಿಷ್ಯ ವೈಶಂಪಾಯನನಿಗೆ ಯಜುರ್ವೇದವನ್ನು ಅಭ್ಯಸಿಸುವ ಕ್ರಮ ಹೇಳಿದರು. ಎಂತೆಂದರೆ, ವೈಶಂಪಾಯನ, ಧನುರ್ವೇದವು ಯಜುರ್ವೇದದ ಉಪವೇದವು, ಭಾರದ್ವಾಜ ಗೋತ್ರವು, ರುದ್ರನೇ ಈ ವೇದಕ್ಕೆ ಅಧಿದೈವತವು, ತ್ರಿಷ್ಟುಪ್ ಛಂದಸ್ಸು ಎಂದು ಹೇಳಿ ಆ ವೇದದ ಧ್ಯಾನವನ್ನು ಹೇಳಿದರು. ಅದು ಎಂತೆಂದರೆ, ಈ ವೇದವು ಕಿಂಚಿತ್ ಸ್ಥೂಲ ದೇಹವಿದ್ದು ಕೈಯಿಂದ ಕಪೋತ ಕಪೋಲ ಹಿಡಿದಿರುವುದು, ವರ್ಣವು ಕಾಂಚನ ವರ್ಣವು, ಹಳದಿ ನಯನಗಳು, ದೇಹವು ತಾಮ್ರವರ್ಣ ಹಾಗೂ ಶ್ವೇತವರ್ಣವು, ಐದು ರತ್ನ ಸ್ಥೂಲ ಪ್ರಮಾಣವು. ಈ ಪ್ರಮಾಣವಿರುವ ಯಜುರ್ವೇದಕ್ಕೆ ಎಂಬತ್ತಾರು ಭೇದಗಳಿರುವವು. ಯಾವ ಶ್ವೇತ, ಶ್ವೇತಾಶ್ವೇತರ ಹಾಗೂ ವೈತ್ರಾಯಣಿ. ಈ ವೈತ್ರಾಯಣಿಯಲ್ಲಿ ಏಳು ಭೇದಗಳು ಯಾವುವೆಂದರೆ ಮಾನವ, ದುಂದುಭ್ರ, ಐಕೇಯ, ವಾರಾಹ, ಹರಿದ್ರವ್ಯ, ಶ್ಯಾಮ, ಶ್ಯಾಮಾಯಣಿ. ಇನ್ನು ಹನ್ನೊಂದನೆಯದಾದ ವಾಜಸೇನೆಯ ಶಾಖೆಯಲ್ಲಿ ಹದಿನೆಂಟು ಭೇದಗಳು ಇರುವವು. ಅವು ಯಾವುವೆಂದರೆ ವಾಜಸೇನೆಯ ಜಾಬಾಲಿಕ, ಚಾಧೇಯ, ಕಣ್ವ, ಮಾಧ್ಯಂದಿರ ಶಾಖೆಯ ತಾಪನೀಯ, ಕಪಲೌ, ಪೌಂಡ್ರವತ್ಸ, ಯುವಟಕ. ಇವು ಹನ್ನೆರಡನೆಯದು ಪಾರಾಶವು, ಹದಿಮೂರನೆಯದು ವರ್ಧೇಯ, ಹದಿನಾಲ್ಕನೆಯದು ವೈನತೇಯವು, ಹದಿನೈದು ಔಖ್ಯ, ಹದಿನಾರು ಗಾಲವ, ಹದಿನೇಳು ವೇರ್ಯಜ, ಹದಿನೆಂಟು ವೈಜ. ಇನ್ನು ತೈತ್ತೀರಿಯ ಶಾಖೆಯಲ್ಲಿ ಎರಡು ಭೇದಗಳು ಇವೇ ಶ ಔಖ್ಯ ಹಾಗೂ ಕಾಂಡಿ. ಇವುಗಳಲ್ಲಿ ಐದು ಭೇದಗಳು. ಇವೆಲ್ಲವನ್ನು ಅಭ್ಯಸಿಸುವುದಕ್ಕೆ ವ್ಯಾಸರು ವೈಶಂಪಾಯನನಿಗೆ ಬೋಧಿಸಿದರು. ನಂತರ ಅವರು ಶಿಕ್ಷಾ, ವ್ಯಾಕರಣ ಮುಂತಾದ ಪಂಗಡಗಳನ್ನು ಹೇಳಿದರು ಹಾಗೂ ಅವುಗಳ ಎಂಟು ಉಪಾಂಗಗಳಾದ ಪ್ರತಿಸದ ಮೊದಲಾದವುಗಳನ್ನು ಹೇಳಿದರು. ತದನಂತರ ಇಪ್ಪತ್ತೆಂಟು ಪರಿಶಿಷ್ಟಗಳನ್ನು ವಿಸ್ತರಿಸಿ ಹೇಳಿದರು. ಬ್ರಾಹ್ಮಣರೇ, ಮೊದಲು ವೇದರಾಶಿಗಳು ಎಷ್ಟೋ ಇದ್ದವು, ಇವೆಲ್ಲವನ್ನು ಅಭ್ಯಸಿಸುವುದಕ್ಕೆ ಅಶಕ್ಯವಾಯಿತು. ಆದ್ದರಿಂದ ಇಷ್ಟನ್ನೇ ವಿಸ್ತರಿಸಿ ವ್ಯಾಸರು ಹೇಳಿದರು. ಈ ಪ್ರಕಾರ ವ್ಯಾಸರು ಹೇಳಿದುದನ್ನು ವೈಶಂಪಾಯನನು ಗ್ರಹಿಸಿಕೊಂಡು ಯಜುರ್ವೇದದ ಮೂಲ ಶಾಖೆಗಳು ಯಾವುದು ಎಂಬುದನ್ನು ಕೇಳಿದನು. ಆಗ ವ್ಯಾಸರು, ವೈಶಂಪಾಯನ, ಯಂತ್ರ, ಬ್ರಾಹ್ಮಣ ಸಂಹಿತಾಗಳನ್ನು ಕೂಡಿಸಿ ಅಭ್ಯಸಿಸಲು ಅದೇ ಯಜುರ್ವೇದದ ಮೂಲವಾಗುವುದೆಂದು ಹೇಳಿದರು.
ಅದನ್ನು ಕೇಳಿ ವೈಶಂಪಾಯನನು ಯಜುರ್ವೇದದ ಮೂಲದ ಬಗೆಗೆ ವಿಸ್ತಾರವಾಗಿ ನಿರೂಪಿಸಬೇಕೆಂದು ಪ್ರಾರ್ಥಿಸಲು ವ್ಯಾಸರು ಅವನಿಗೆ ಗ್ರಂಥತ್ರಯವನ್ನು ಅಭ್ಯಾಸ ಮಾಡಲು ಹೇಳಿ ಕ್ರಮವಾಗಿ ಅಷ್ಟಕಗಳನ್ನು, ಅನುವಾಕ್ಯಗಳನ್ನು, ಪನ್ನಾಗಳನ್ನು ಬೋಧಿಸಿದರು. ಒಟ್ಟಿಗೆ ಯಜುರ್ವೇದದ ಎಂಬತ್ತಾರು ಭೇದಗಳನ್ನು ಆ ವೈಶಂಪಾಯನನಿಗೆ ನಿರೂಪಿಸಿದರು. ಮತ್ತೆ ಗುರುಗಳು ಆ ಬ್ರಾಹ್ಮಣರನ್ನು ಕುರಿತು, ಹೇ ಬ್ರಾಹ್ಮಣರೇ, ವ್ಯಾಸರು ತಮ್ಮ ಮೂರನೆಯ ಶಿಷ್ಯ ಜೈಮಿನಿಗೆ ಸಾಮವೇದವನ್ನು ವಿಶದವಾಗಿ ಹೇಳಿದರು. ಆ ವೇದಕ್ಕೆ ಗಾಂಧರ್ವವೆಂದು, ಉಪವೇದವೆಂದು, ಕಾಶ್ಯಪ ಗೋತ್ರ, ವಿಷ್ಣುದೇವತ, ಜಗತಿ ಚಂದ ಇವೆಲ್ಲವನ್ನೂ ಹೇಳಿದರು. ತರುವಾಯ ಆ ಸಾಮವೇದದ ರೂಪವನ್ನು ತಿಳಿಸಿ ಈ ವೇದದ ಎಲ್ಲ ಭೇದಗಳನ್ನು ನಾರಾಯಣನೊಬ್ಬನೇ ತಿಳಿದಿರುವನು ಎಂದು ಹೇಳಿದರು. ಆದರೂ ಅವರು ಜೈಮಿನಿಗೆ ಈ ಸಾಮವೇದದ ಭೇದೋಪ ಭೇದೋಪದೇಶಗಳನ್ನು ಹೇಳಿದರು. ನಂತರ ವ್ಯಾಸರು ಅಥರ್ವಣ ವೇದದ ಉಪವೇದ, ಮಂತ್ರಶಾಸ್ತ್ರ, ವೈತಾನ ಗೋತ್ರ, ಇಂದ್ರ ಅಧಿದೈವತ, ಅನುಷ್ಠುಪ್ ಛಂದ ಇವೆಲ್ಲವನ್ನು ಆ ವೇದದ ಸ್ವರೂಪವನ್ನು ತಮ್ಮ ನಾಲ್ಕನೆಯ ಶಿಷ್ಯ ಸುಮಂತನಿಗೆ ಬೋಧಿಸಿದರು. ಈ ಪ್ರಕಾರ ವ್ಯಾಸರು ತಮ್ಮ ನಾಲ್ವರು ಶಿಷ್ಯರಿಗೆ ನಾಲ್ಕು ವೇದಗಳ ಕುರಿತು ಬೋಧಿಸಿ ಭರತಖಂಡ ಕ್ಷಿತಿಯಲ್ಲಿ ವೇದವನ್ನು ಪ್ರಕಾಶಗೊಳಿಸಿದರು. ಈ ಪ್ರಕಾರ ಶ್ರೀ ಗುರುಗಳು ವೇದಗಳ ಬಗೆಗೆ ಸಂಪೂರ್ಣ ವಿಶದೀಕರಿಸಿದರು. ಅಲ್ಲದೆ ವಾದಕ್ಕಾಗಿ ಬಂದಿರುವ ಆ ಬ್ರಾಹ್ಮಣರನ್ನು ಕುರಿತು ಶ್ರೀ ಗುರುಗಳು, ಎಲೈ ವಾದಿ ಬ್ರಾಹ್ಮಣರೇ, ಈ ಭರತಖಂಡದಲ್ಲಿ ಮೊದಲು ಬಹು ಪುಣ್ಯ ಸಂಚಯವಿದ್ದಿತು. ಜನರೆಲ್ಲರೂ ವರ್ಣಾಶ್ರಮ ಧರ್ಮಗಳಂತೆ ಆಚರಿಸುತ್ತಿದ್ದರು. ಬ್ರಾಹ್ಮಣರೆಲ್ಲರೂ ಈ ಕಲಿಯುಗದಲ್ಲಿ ಕರ್ಮಗಳನ್ನು ಬಿಟ್ಟರು. ಹೀಗಾಗಿ ವೇದಗಳು ಲುಪ್ತವಾದವು. ಅವರು ಕರ್ಮ ಭ್ರಷ್ಟರಾಗಿ ಮ್ಲೇಚ್ಛರಿಗೆ ವೇದ ಬೀಜಗಳನ್ನು ಹೇಳಹತ್ತಿದರು. ಆದ್ದರಿಂದ ಅವರಲ್ಲಿಯ ಸತ್ವವು ನಷ್ಟವಾಗಿ ಅವರು ಮಂದಮತಿಗಳಾದರು. ಮುಂಚಿನ ಕಾಲದಲ್ಲಿ ವಿಪ್ರರಲ್ಲಿ ದೈವತ್ವವಿದ್ದಿತು. ಏಕೆಂದರೆ ಅವರು ಅವರಲ್ಲಿ ವೇದ ಬಲವು ಬಲವಾಗಿತ್ತು. ಆದ್ದರಿಂದಲೇ ಎಲ್ಲರೂ ಬ್ರಾಹ್ಮಣ ಎಂದರೆ ಬ್ರಹ್ಮಜ್ಞಾನ ಬಲ್ಲವರು, ಅವರನ್ನು ಭೂಸುರರು ಎಂದು ತಿಳಿಯುತ್ತಿದ್ದರು. ಮೊದಲಿನ ರಾಜರುಗಳು ಸಹ ಬ್ರಾಹ್ಮಣರನ್ನು ಪುಣ್ಯರೆಂದು ಬಗೆದು ಪೂಜ ಪೂಜಿಸುತ್ತಿದ್ದರು. ಆಗಿನ ಬ್ರಾಹ್ಮಣರಿಗೆ ತ್ರಿಮೂರ್ತಿಗಳು ವಶವರ್ತಿಯಾಗುತ್ತಿದ್ದರು. ಇಂದ್ರಾದಿ ಸುರರುಗಳೆಲ್ಲ ಬ್ರಾಹ್ಮಣರಿಗೆ ಭಯಪಡುತ್ತಿದ್ದರು. ವಿಪ್ರವಾಕ್ಯಗಳೆಂದರೆ ಅವರಲ್ಲಿ ಕಾಮಧೇನು ಕಲ್ಪತರುಗಳೆಂಬ ಭಾವನೆ ಹುಟ್ಟಿಸುತ್ತಿತ್ತು. ಬ್ರಾಹ್ಮಣರು ತಮ್ಮಲ್ಲಿಯ ವೇದ ವೇದ ಸತ್ವದಿಂದ ಕಡ್ಡಿಯನ್ನು ಗುಡ್ಡವನ್ನಾಗಿಯೂ ಗುಡ್ಡವನ್ನು ಕಡ್ಡಿಯನ್ನಾಗಿಯೂ ಮಾಡುತ್ತಿದ್ದರು. ಸಾಕ್ಷಾತ್ ವಿಷ್ಣುದೇವನು ಬ್ರಾಹ್ಮಣರು ತನ್ನ ದೇವದೈವತೆಯೆಂದು ಬಗೆದು ತಾನೇ ಅವರನ್ನು ಪೂಜಿಸುತ್ತಿದ್ದನು. ಈ ಪ್ರಕಾರ ಪೂರ್ವಕಾಲದ ಬ್ರಾಹ್ಮಣರಿಗೆ ಒಳ್ಳೆ ಮಹತ್ವವಿದ್ದಿತು. ಆದರೆ ಈಗಿನ ಬ್ರಾಹ್ಮಣರು ಕೂಡ ವೇದಮಾರ್ಗವನ್ನು ಬಿಟ್ಟು ಅಜ್ಞಾನದ ದಾರಿ ತುಳಿಯ ಹತ್ತಿದರು. ಇಂಥವರ ಮುಖದರ್ಶನ ಸಹ ತೆಗೆದುಕೊಳ್ಳಬಾರದು. ಇವರೇ ಮುಂದೆ ಬ್ರಹ್ಮರಾಕ್ಷಸರಾಗಿ ಮೈದೋರುವರು. ಇವರಿಂದಲೇ ಸತ್ವ ಭಂಗವಾಗುವುದು. ವಾದಿಗಳೇ, ಮೊದಲು ಚತುರ್ವೇದಗಳಿಗೆ ಇಷ್ಟೊಂದು ಶಾಖೆಗಳು ಇರುವವೆಂಬ ಸಂಗತಿಯು ಗೊತ್ತಿದ್ದಿತು. ಅದೆಲ್ಲವೂ ಈಗ ಗೌಣವಾಗಿ ಬಿಟ್ಟಿವೆ. ನೀವಾದರೂ ನಾಲ್ಕು ವೇದಗಳನ್ನು ಬಲ್ಲ ವಿದ್ವಾಂಸರು ಎಂದು ಪ್ರತಿಷ್ಠೆಯನ್ನು ಕಲ್ಪಿಸಿಕೊಂಡು ಜನರೊಂದಿಗೆ ವಾದ ವಿವಾದ ಮಾಡುತ್ತಿರುವಿರಿ. ವೇದಗಳಿಗಿರುವ ಎಲ್ಲ ಭೇದಗಳನ್ನು ನೀವು ಅರಿತಿರುವಿರೇನು?
ನಿಮ್ಮ ಈ ವೃತ್ತಿಯಿಂದ ನಿಮಗೆ ಬರುವ ಲಾಭವೇನು? ನಿಮಗೆ ಈ ಪ್ರಕಾರದ ಉಪದೇಶವನ್ನು ಅದಾವ ಗುರುವು ಮಾಡಿದನು? ಎದ್ದೇಳಿರಿ, ಇಲ್ಲಿಂದ ಹೊರಟು ಹೋಗಿರಿ. ನೀವು ನಿಮ್ಮ ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವಿರಿ, ಜಯಪತ್ರಗಳ ಹೊರೆಯನ್ನೇ ತೋರಿಸುತ್ತಿರುವಿರಿ. ಈ ತ್ರಿವಿಕ್ರಮ ಯತಿಯಿಂದಲೂ ಜಯಪತ್ರವನ್ನು ಅಪೇಕ್ಷಿಸುವಿರಿ. ನಮ್ಮ ಹೇಳಿಕೆಯನ್ನು ಕೇಳಿ ನೀವು ಇಲ್ಲಿಂದ ಹಿಂತಿರುಗಿ ಹೋಗಿರಿ. ಗರ್ವದಿಂದ ಭ್ರಮಿಸುವುದು ನಿರರ್ಥಕವು. ವ್ಯರ್ಥವಾಗಿ ನೀವು ನಿಮ್ಮ ಪ್ರಾಣಕ್ಕೆ ಎರವಾಗಬೇಡಿರಿ ಎಂದು ಗಡುಸಾಗಿಯೇ ನುಡಿದರು. ಈ ಪ್ರಕಾರ ಶ್ರೀಗುರುಗಳು ವಾದಕ್ಕಾಗಿ ಬಂದ ಆ ಬ್ರಾಹ್ಮಣರಿಗೆ ಸ್ಪಷ್ಟವಾಗಿ ಹಿತಬೋಧಿಯನ್ನು ಮಾಡಿದರು. ಆದರೆ ಮರಣ ಸಮೀಪಿಸಿದ ರೋಗಿಗೆ ಔಷಧ ಪಥ್ಯಗಳು ಸೇರದಂತೆ ಆ ಬ್ರಾಹ್ಮಣ ದ್ವಯರ ಸ್ಥಿತಿಯಾಯಿತು. ಅವರು ತಮ್ಮ ತಾಮಸ ವೃತ್ತಿಯನ್ನು ಅನುಸರಿಸಿ ಗುರುಗಳಿಂದ ಬೋಧಿತ ಹಿತವಾಕ್ಯಗಳನ್ನು ಅಲ್ಲಗಳೆದು, ಯತಿಗಳೇ, ರಾಜ್ಯದಲ್ಲೆಲ್ಲ ಸುತ್ತಾಡಿ ನಾವು ಕೇವಲ ವಾದ ವಿವಾದ ಮಾಡುವ ಉದ್ದೇಶದಿಂದಲೇ ಈ ತ್ರಿವಿಕ್ರಮ ಪಂಡಿತನಲ್ಲಿ ಬಂದೆವು, ವಾದ ಭಿಕ್ಷೆ ಬೇಡಿದೆವು. ತ್ರಿವೇದಿಯೆಂದು ಈ ನಾಡಿನಲ್ಲಿ ಖ್ಯಾತಿ ಹೊಂದಿದ ಈ ಯತಿಯು ನಮ್ಮ ವಾದ ಮಾಡುವ ಇಚ್ಛೆಯನ್ನು ಪೂರ್ಣ ಮಾಡಲಿಲ್ಲ. ಹೀಗೆ ನಿಮ್ಮ ಬಳಿಗೆ ಕರೆತಂದನು. ನೀವು ಈ ಯತಿಗೆ ಗುರುವಾಗಿರುವಿರಿ. ಗುರು ಶಿಷ್ಯ ನಿಮ್ಮಿಬ್ಬರಲ್ಲಿ ಯಾರೇ ಆಗಲಿ ನಮಗೆ ವಾದ ಭಿಕ್ಷೆ ಸಲ್ಲಿಸಬೇಕಾಗಿತ್ತು. ಅದನ್ನು ಬೇರೆರಿಸಿ ನೀವು ನಮಗೆ ಇಲ್ಲಿಂದ ಹೊರಟು ಹೋಗಲು ಹೇಳುವಿರಿ. ನಾವು ಇಲ್ಲಿಗೆ ಅನಧಿಕೃತವಾಗಿ ಬಂದಿರುವುದಿಲ್ಲ. ಬೀದರದ ರಾಜನಿಂದ ಈ ಆಜ್ಞಾಪತ್ರದೊಂದಿಗೆ ಬಂದಿರುವೆವು. ಆದ್ದರಿಂದ ನೀವು ನಮ್ಮೊಡನೆ ವಾದ ಮಾಡಿರಿ, ಪೂರ್ವ ಪಕ್ಷ ಮಂಡಿಸಿರಿ ಅಥವಾ ನಮ್ಮ ಮಂಡನೆಯನ್ನು ಖಂಡಿಸಿರಿ. ನೀವು ಒಂದು ವೇಳೆ ನಮ್ಮೊಡನೆ ವಾದ ಪ್ರಸಂಗ ಮಾಡದಿದ್ದರೆ ನಮಗೆ ನೀವು ಪೂರ್ಣ ಸೋತಂತೆಯೇ ಆಗುವುದು. ಆಮೇಲೆ ನೀವು ನಮಗೆ ಜಯಪತ್ರ ಬರೆದುಕೊಡದೆ ಗತ್ಯಂತರವಿಲ್ಲದಾಗುವುದು. ನಿಮ್ಮ ಜಯಪತ್ರದ ಜೊತೆಗೆ ಈ ತ್ರಿವಿಕ್ರಮ ಯತಿಯ ಜಯಪತ್ರವು ನಮಗೆ ಬರಬೇಕಾಗುವುದು ಎಂದು ಆ ಬ್ರಾಹ್ಮಣ ದ್ವಯರು ನಿಸ್ಸೀಮೋದೋನ್ಮತ್ತೆಯ ನಿಸ್ಸೀಮದ ಮದ ಉನ್ಮತ್ತತೆಯಿಂದ ಮಾತನಾಡಿದರು. ಶ್ರೋತೃಗಳೇ, ಅದರ ಮುಂದಿನ ಕಥೆಯು ರೋಚಕವಾಗಿದೆ. ಅದು ಎಂತಿರುವುದೆಂದರೆ, ಹೀಗೆ ಮದೋನ್ಮತ್ತರಾದ ಆ ಬ್ರಾಹ್ಮಣ ದ್ವಯರು, ನೀವು ನಮ್ಮೊಡನೆ ವಾದಿಸಿರಿ, ಇಲ್ಲದಿದ್ದರೆ ನೀವು ನಮಗೆ ಜಯಪತ್ರಗಳನ್ನು ಕೊಡಿರಿ ಎಂದು ಗರ್ವದಿಂದ ಶ್ರೀಗುರುಗಳಿಗೆ ನುಡಿಯಲು ಗುರುಗಳು ಸಿಟ್ಟಿಗೆದ್ದರು. ಹಾವಿನ ಬಿಲದಲ್ಲಿ ಹೊಕ್ಕ ಇಲಿಯಂತೆ, ಪತಂಗವು ದೀಪಕ್ಕೆ ಬಿದ್ದು ಸಾಯುವಂತೆ ತಮ್ಮ ಪರಿಸ್ಥಿತಿಯಾಗಿದೆ ಎಂಬುದರ ಅರಿವು ಆ ಮದಾಂಧರಾದ ಬ್ರಾಹ್ಮಣರಿಗೆ ಆಗಲಿಲ್ಲ. ಅಲ್ಲಿ ಹೀಗೆಯೇ ವಾಗ್ವಾದ ನಡೆದಿರುವಾಗ ದೂರದಲ್ಲಿ ಒಬ್ಬ ಮನುಷ್ಯನು ನೋಡುತ್ತಿದ್ದನು, ಮನುಷ್ಯನು ಹೋಗುತ್ತಿದ್ದನು. ಗುರುಗಳು ಆ ವ್ಯಕ್ತಿಯನ್ನು ತಾವಿದ್ದಲ್ಲಿಗೆ ಓರ್ವ ಶಿಷ್ಯನಿಂದ ಕರೆಸಿದರು. ಅವನು ಬಂದೊಡನೆ ಅವನ ಜಾತಿ ಯಾವುದೆಂದು ವಿಚಾರಿಸಲು ಅವನು ತಾನು ಮಾತಂಗನೆಂದು ಹೇಳಿ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಗುರುಗಳು ಅವನನ್ನು ತಮ್ಮ ಕೃಪಾದೃಷ್ಟಿಯಿಂದ ನೋಡಿ ತಮ್ಮ ಶಿಷ್ಯನೋರ್ವನ ಕೈಯಲ್ಲಿ ತಮ್ಮ ಯೋಗದಂಡವನ್ನು ಕೊಟ್ಟು ಅದರಿಂದ ಭೂಮಿಯ ಮೇಲೆ ಏಳು ಗೆರೆಗಳನ್ನು ಹಾಕಿಸಿ ಆ ಮಾತಂಗನಿಗೆ ಒಂದೊಂದೇ ಗೆರೆಯನ್ನು ದಾಟುತ್ತಾ ತನ್ನ ವೃತ್ತಾಂತವನ್ನು ಹೇಳಲು ಆಜ್ಞಾಪಿಸಿದರು. ಅದರಂತೆ ಆ ಪತಿತನು ಒಂದನೆಯ ಗೆರೆಯನ್ನು ದಾಟಲು ಅವನು ಮೊದಲಿಗಿಂತ ಹೆಚ್ಚಿಗೆ ಜ್ಞಾನವಂತನಾದನು. ಗುರುಗಳು ಅವನ ಆಗ ಅವನ ಕುಲವನ್ನು ವಿಚಾರಿಸಲು ಅವನು ತಾನು ಕಿರಾತ ಕುಲೋತ್ತಮನೆಂದು, ವನರಾಖ ಎಂಬುದು ತನ್ನ ಹೆಸರೆಂದು ಹೇಳಿದನು. ಆಮೇಲೆ ಅವನು ಎರಡನೆಯ ಗೆರೆಯನ್ನು ದಾಟಿ ನಿಲ್ಲಲು ಮೊದಲಿಗಿಂತಲೂ ಹೆಚ್ಚು ಜ್ಞಾನಿಯಾಗಿ ಅನೇಕ ವಾರ್ತೆಗಳನ್ನು ಹೇಳಿದನು. ಮೂರನೆಯ ಗೆರೆಯನ್ನು ದಾಟಿದ ಅವನು ಪೂರ್ವಜನ್ಮದ ಜ್ಞಾನ ಸ್ಮರಣ ಹೊಂದಿ ತಾನು ಗಂಗಾಪುತ್ರನೆಂದು ಗಂಗಾ ತೀರದಲ್ಲಿ ವಾಸಿಸುವೆನೆಂದು ಹೇಳಿದನು. ನಂತರ ನಾಲ್ಕನೆಯ ಗೆರೆಯನ್ನು ದಾಟಿ ತಾನು ಶೂದ್ರಪುತ್ರನೆಂದು ತನ್ನ ಹೊಲಕ್ಕೆ ಹೊರಟಿರುವುದಾಗಿ ನೀವು ಕರೆದದ್ದರಿಂದ ಬಂದೆನೆಂದು ಹೇಳಿದನು. ನಂತರ ಐದನೇ ಗೆರೆಯನ್ನು ದಾಟಿದ ಆ ಪತಿತನು ತಾನು ವೈಶ್ಯನೆಂದು ಸೋಮದತ್ತನೆಂಬುದು ತನ್ನ ಹೆಸರೆಂದು ಅರುಹಿದನು. ಆಮೇಲೆ ಆರನೆಯ ಗೆರೆಯನ್ನು ದಾಟಿ ಬಂದು ತನಗೆ ಗೋದಾವರಿ ಎಂಬ ಎಂದು ಪ್ರಖ್ಯಾತ ಹೆಸರಿರುವುದೆಂದು ತಾನು ಕ್ಷತ್ರಿಯನೆಂದು ಉಸುರಿದನು. ಇಷ್ಟೆಲ್ಲ ಆದ ನಂತರ ಅವನು ಕೊನೆಯದಾಗಿ ಏಳನೆಯ ಗೆರೆಯನ್ನು ದಾಟಿ ತಾನು ಶ್ರೇಷ್ಠ ಜಾತಿಯ ಬ್ರಾಹ್ಮಣನಿದ್ದು ತನಗೆ ವೇದಶಾಸ್ತ್ರ ವ್ಯಾಕರಣಾದಿಗಳು ಬರುವವೆಂದು ತನ್ನ ಹೆಸರು ಅಧ್ಯಾಪಕನೆಂದು ಹೇಳಿದನು. ಆಗ ಶ್ರೀಗಳು ಅವನಿಗೆ ಸೊಕ್ಕಿದ ಆ ಈರ್ವರು ಬ್ರಾಹ್ಮಣರೊಡನೆ ವೇದದ ವಾದ ಮಾಡಲು ಆಜ್ಞಾಪಿಸಿ ವಿಭೂತಿಯನ್ನು ಮಂತ್ರಿಸಿ ಅವನ ಸರ್ವಾಂಗದ ಮೇಲೆ ಪ್ರೋಕ್ಷಿಸಿದರು. ಇಷ್ಟಾದುದೇ ತಡ ಅವನು ಅತ್ಯಂತ ಜ್ಞಾನಿಯಾದನು. ವೇದಶಾಸ್ತ್ರಗಳನ್ನು ಸಾಂಗೋಪಾಂಗವಾಗಿ ಹೇಳತೊಡಗಿದನು. ಆ ವೇದಘೋಷಗಳನ್ನು ಕೇಳಿದೊಡನೆ ಮದಾಂಧರಾದ ಆ ಇಬ್ಬರು ಬ್ರಾಹ್ಮಣರ ನಾಲಿಗೆಯು ಸೀಳಿ ಹೋಯಿತು. ಅವರು ಕಿವುಡರಾದರು. ಮಾತ್ರವಲ್ಲದೆ ಅವರಿಗೆ ಹೃದಯ ಶೂಲೆಯಾಗತೊಡಗಿತು. ಇಷ್ಟಾದ ನಂತರ ಅವರಿಗೆ ಬುದ್ಧಿ ಬಂದಿತು. ಅವರು ಗುರುಚರಣಗಳ ಮೇಲೆ ಬಿದ್ದು ಹೊರಲಾಡಿ ತಮ್ಮ ಸರ್ವ ಅಪರಾಧಗಳನ್ನು ಮನ್ನಿಸಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡರಲ್ಲದೆ ಗುರು ಮಹಿಮೆಯನ್ನು ವಿವಿಧ ರೀತಿಯಿಂದ ಸ್ತುತಿ ಮಾಡಿದರು. ಅವರ ಈ ಸ್ಥಿತಿಯನ್ನು ಕಂಡ ಶ್ರೀಗುರುಗಳು, ಎಲೈ ಬ್ರಾಹ್ಮಣರೇ, ನೀವು ತ್ರಿವಿಕ್ರಮ ಭಾರತಿ ಯತಿಗಳನ್ನು ಸಿಟ್ಟಿಗೆಬ್ಬಿಸಿದಿರಿ. ಎಲ್ಲ ಬ್ರಾಹ್ಮಣರನ್ನು ನಿಂದಿಸಿ ಮಹಾದೋಷವನ್ನು ಪದರಿನಲ್ಲಿ ಕಟ್ಟಿಕೊಂಡಿರಿ. ಆದ್ದರಿಂದ ಈಗಿಂದೀಗ ನೀವು ಬ್ರಹ್ಮರಾಕ್ಷಸರಾಗಿ ನಿಮ್ಮ ಕರ್ಮದ ಫಲವನ್ನು ಅನುಭವಿಸಿರಿ. ಪ್ರತಿಯೊಬ್ಬನಿಗೆ ಅವನು ಮಾಡಿದ ಪಾಪ ಪುಣ್ಯಗಳ ಫಲದ ಭೋಗ ಆಗಲಿಕ್ಕೆ ಬೇಕು. ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗದ ಹೊರತು ಸದ್ಗತಿಯಾಗದು ಎಂದು ಹೇಳಿದರು. ಹೀಗೆ ಗುರುವಚನವನ್ನು ಕೇಳಿದ ಆ ಬ್ರಾಹ್ಮಣರು ತತ್ತರಿಸುತ್ತಾ ಗುರುಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಈ ಭವಸಾಗರದಿಂದ ತಮ್ಮ ಉದ್ಧಾರ ಹೇಗೆಂದು ಕೇಳಲು ಗುರುಗಳು, ನೀವು ಹನ್ನೆರಡು ವರ್ಷ ಪರ್ಯಂತ ಬ್ರಹ್ಮರಾಕ್ಷಸರಾಗಿರಬೇಕು. ಆದರೂ ಶುಕ್ಲ ನಾರಾಯಣ ಮಂತ್ರದ ಪ್ರಥಮ ವಾಕ್ಯವನ್ನು ಮೇಲಿಂದ ಮೇಲೆ ಹೇಳುತ್ತಾ ಶಾಂತಚಿತ್ತರಾಗಿರಿ. ಆಗ ನಿಮ್ಮ ಪಾಪದ ಪರಿವ ಪರಿವಾರ್ಜನೆಯಾಗಿ ನೀವು ನೀವು ಶುದ್ಧರಾದ ತರುವಾಯ ಹಲವು ಜನ್ಮಗಳನ್ನು ಹೊಂದಿ ಮತ್ತೆ ಬ್ರಾಹ್ಮಣ ಜನ್ಮ ಹೊಂದುವಿರಿ. ಆಗ ಮುಂದಿನ ನಮ್ಮ ಅವತಾರದಲ್ಲಿ ನಮ್ಮಿಂದಲೇ ನಿಮ್ಮ ಉದ್ಧಾರವಾಗುವುದು. ಈಗ ನೀವು ಇಲ್ಲಿಂದ ತೊಲಗಿ ನದಿಯನ್ನು ಸೇರಿರಿ, ನಿಮಗೆ ಅದುವೇ ಯೋಗ್ಯ ಸ್ಥಾನವು ಎಂದು ಹೇಳಿದರು. ಮುಂದೆ ಗುರುಗಳ ನಿರೋಪವನ್ನು ಪಡೆದು ಅವರು ಅದೇ ಊರ ಹೊರಗಿನ ನದಿ ಸಮೀಪಕ್ಕೆ ಹೋದೊಡನೆ ಅವರಿಗೆ ಅಸಾಧ್ಯವಾದ ಹೃದಯ ಶೂಲೆ ಎದ್ದು ಮರಣ ಹೊಂದಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.